ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್. ಓಕೆ, ನಾನಿವತ್ತು ತೆಂಗಿನ ತೋಟದಲ್ಲಿ, ಇದು ಈಗ ತಾನೇ ಸುಮಾರು ಒಂದು 6-7 ವರ್ಷದ್ದು ತೆಂಗಿನ ತೋಟ ಇದು ಆಲ್ರೆಡಿ ಫಸಲಿಗೆ ಬಂದಿದೆ. ಓಕೆ, ಇದ್ರಾಗೆ ನಾನು ಮೆಕ್ಕೆಜೋಳನ ಮುಂಚೆ ಹಾಕಿದ್ದೆ. ಇದರಲ್ಲಿ ನಾನು ಪದೇ ಪದೇ ನಮ್ಮಲ್ಲಿ ಮೆಕ್ಕೆಜೋಳನೇ ಹಾಕ್ತಾ ಇರ್ತಾರೆ. ಹಾಗಾಗಿ ತೆಂಗಲ್ಲೂ ಈಲ್ಡ್ ಕಮ್ಮಿ ಆಗುತ್ತೆ, ನೆಲದಲ್ಲೂ ಫಲವತ್ತೆ ಉಳಿಯೋದಿಲ್ಲ. ಹಾಗಾಗಿ ನಾನು ಇವತ್ತು ಇದು ಸೆಣಬಿನ ಬೀಜ, ಅಂದರೆ ಸೆಣಬು ಮತ್ತು ಇದು ಸಜ್ಜೆ ಅಂತಾರೆ ನೋಡಿ, ಇದು ಮತ್ತು ಮೆಕ್ಕೆಜೋಳ, ಇನ್ನೂ ಹಲವಾರು ಅಲಸಂದೆ, ಈ ರೀತಿ ಹಲವಾರು ಗಿಡಗಳನ್ನ ಕಡಿಮೆ ಅಂದ್ರೂ ಇದರಲ್ಲಿ 4ರಿಂದ 5 ಥರದ್ದು ಬೀಜಗಳನ್ನ ಹಾಕ್ಬಿಟ್ಟು ನಾನು ಇದನ್ನು ಮಲ್ಚಿಂಗ್ ರೀತಿಯಲ್ಲಿ ಮಾಡಿದ್ದೀನಿ. ಇದನ್ನು ನಾನು ಮುಂದಿನ ದಿನದಲ್ಲಿ ಇದನ್ನು ಯಾವುದೇ ರೀತಿ ರೋಟಾವೇಟ್ರನ್ನ ಹೊಡೆಯೋದಿಲ್ಲ. ಆಲ್ರೆಡಿ ಇನ್ನೊಂದು 15 ದಿನ ಬಿಟ್ಬಿಟ್ಟು ಇದನ್ನು ದನಗಳಿಗೆ ಮೇವಾಗಿ ಕನ್ವರ್ಟ್ ಮಾಡ್ತೀನಿ. ಅಂದರೆ ಕುಯ್ದು ತಗೋ ಹೋಗೋದಿಲ್ಲ, ಇಲ್ಲೇ ಕಟ್ ಮಾಡಿಬಿಟ್ಟು ನಾನು ಹೊಲಗಳಿಗೆ ಹಾಕ್ತೀನಿ. ಅಂದರೆ ಇಲ್ಲೇ ಇದು ತಿಂದ್ಬಿಟ್ಟು ದನಗಳಿಗೆ ನಮಗೆ ಮೇವು ಆಯಿತು, ಇಲ್ಲೇ ಸಗಣಿನೂ ಹಾಕ್ತವೆ, ಎಲ್ಲ ಹಾಕ್ತವೆ. ಹಾಗಾಗಿ ನಮ್ಮದು ಫಲವತ್ತತೆ ಚೆನ್ನಾಗಿರುತ್ತೆ. ಎಷ್ಟು ಗ್ರೀನರಿಯಾಗಿದೆ ನೋಡಿ ನಮ್ಮ ತೋಟ. ಹಾಗಾಗಿ ಪದೇ ಪದೇ ನಾವು ಬರೀ ಮೆಕ್ಕೆಜೋಳನೇ ಬೆಳೆಯೋದ್ರಿಂದಲೂ ಲಾಸ್ ಆಗುತ್ತೆ. ಆದರೆ ಈ ರೀತಿ ನಾವು ಮಲ್ಚಿಂಗ್ನ ಮಾಡಬೇಕು, ನೆಲದಲ್ಲೂ ಬಿಡಬೇಕು. ಒಂದು ಕ್ರಾಪ್ ನೆಲದಲ್ಲಿ ಬಿಡಿ, ಇನ್ನೊಂದು ಕ್ರಾಪ್ನ ನಿಮ್ಮ ಆದಾಯಕ್ಕೆ ಉಪಯೋಗಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಅನುಕೂಲ ಇರುತ್ತೆ. ನಾನು ಕೊಟ್ಟಂಥ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಇದರಲ್ಲಿ ಹೇಳ್ಬೇಕಂದ್ರೆ ಯೂನಿಫಾರಮ್ ಆಗಿ ನನ್ನಲ್ಲಿ ತೆಂಗಿನ ಗಿಡಗಳಿಲ್ಲ ನೋಡಿ. ಇದಲ್ಲೇ ಫಸ್ಲಿಗೆ ಬಂದಿದೆ, ಇದಿನ್ನೂ ಸ್ವಲ್ಪ ಗಿಡ ಆಗಿದೆ, ಇನ್ನು ಕೆಲವೊಂದು ಅದನ್ನು ದೊಡ್ಡ ಗಿಡ ಆಗಿದೆ. ಇದು ಯಾಕೆ ಈ ರೀತಿ ವೇರಿಯೇಷನ್ ಆಗಿದೆ ಅನ್ನೋದನ್ನು ಮುಂದಿನ ಗಿಡ ವಿಡಿಯೋದಲ್ಲಿ ಹೇಳ್ತೀನಿ. Thank you.